ಸಹಬಾಳ್ವೆ, ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಾಣಬೇಕು. ಹಾರಾಟ, ಚೀರಾಟ, ದರ್ಪ ದಬ್ಬಾಳಕೆಗಳಿಂದ ಇತಿಹಾಸ ಸೃಷ್ಟಿಯಾಗಿಲ್ಲ. ಇತಿಹಾಸ ಸೃಷ್ಟಿಯಾಗಬೇಕಾದರೆ ಮೊದಲು ಮಾನವರಾಗಬೇಕು. ಮಾನವರಾಗಿ ಮಾನವರನ್ನ ಪ್ರೀತಿಸಬೇಕು. ನಮ್ಮ ಜಾತಿಯನ್ನ ಗೌರವಿಸಬೇಕು, ಅನ್ಯ ಜಾತಿಯ ಧರ್ಮರನ್ನ ಪ್ರೀತಿಸಬೇಕು. ಹಾಗಂತಲೇ ನಮ್ಮ ದೇಶದ ಅನೇಕ ವ್ಯಕ್ತಿ ಮಹಾನ್ ವ್ಯಕ್ತಿಗಳು ಸಮಾಜದಲ್ಲಿ ಇತಿಹಾಸವನ್ನ ಸೃಷ್ಟಿ ಮಾಡಿ ಹೋಗಿದ್ದಾರೆ. ಏಯ್! <laughs> ಏಯ್! ಅದರಲ್ಲಿ ಮಹರ್ಷಿ ವಾಲ್ಮೀಕಿ ರಾಮಾಯಣ ಬರೆದ್ರು. ಅದನ್ನ ಇಂದಿಗೂ ಸರ್ವ ಜನಾಂಗದವರು ಪ್ರೀತಿಯಿಂದ ಕಾಣುತ್ತಾರೆ. ಏ ತುಕಾಲಿ, ಇದು ಇತಿಹಾಸ. ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೋಬೇಕು ಮಗನ. ಮಹಾನ್ ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಸಾಕ್ಷಾತ್ ಮಲ್ಲಿಕಾರ್ಜುನ ಸ್ವಾಮಿಯನ್ನೇ ಧರೆಗೆ ಕರೆಸಿಕೊಂಡು ದಾನ ಧರ್ಮ ಭಕ್ತಿಗೆ ಹೆಸರಾಗುವುದಲ್ಲದೆ ಹುಚ್ಚ ಗಂಡನನ್ನ ಪಡೆದುಕೊಂಡು ಸತ್ಯವಾದಿ ಸಾವಿತ್ರಿ ಎನಿಸಿಕೊಂಡಳು ಈ ಸಮಾಜದಲ್ಲಿ. ಏಯ್! ಇದು ಇತಿಹಾಸ ಅಂದ್ರ. ಸಮಾಜದಲ್ಲಿ ಕೋಮುಗಲಭೆಗಳಾಗಬಾರ್ದು, ಸಮಾಜ ಸತ್ಯ ಶಾಂತಿ ಅಹಿಂಸೆ ತತ್ವಗಳಿಂದ ಮುನ್ನಡೆಯಬೇಕು. ಸಮಾಜದಲ್ಲಿ ಬಡವರು ಬಲಿದವರು ಒಂದೇ ತಾಯಿ ಮಕ್ಕಳಾಗಿ ಬದುಕ್ಬೇಕಂತ ಹೇಳಿ ಯಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಮಾಡಿದ್ರ? ಸಂವಿಧಾನ ರಚನೆ ಮಾಡಿದ್ರ. ಇಂದಿಗೂ ಸಂವಿ ಇಂದಿಗೂ ಸಂವಿಧಾನದ ಚೌಕಟ್ಟಿನಲ್ಲಿ ಸಮಾಜ ಮುನ್ನಡೀತಾನೆ ಇದೆ. ಇದು ಇತಿಹಾಸ. ದೇಶದ ಏಳಿಗೆಗಾಗಿ ಟಿಪ್ಪು ಸುಲ್ತಾನ್ ತನ್ನ ಎರಡು ಮಕ್ಕಳನ್ನ ಆರು ತಿಂಗಳು ಒತ್ತೆ ಇಟ್ಟ. ಯಾತಕ್ಕಾಗಿ? ದೇಶಕ್ಕಾಗಿ. ಇದು ಇತಿಹಾಸ.
ಏಯ್, ಹದಿನೆಂಟುನೂರ ಐವತ್ತೇಳರ ಕ್ರಾಂತಿ ಆಗುವಕ್ಕಿಂತ ಮುಂಚೆ ಪರಕೀಯರ ಯೂನಿಯನ್ ಜಾಕ್ ಎಲ್ಲ ಕಡೆ ಹಾರಾಡಕತ್ತಿರುತ್ತದೆ. ಅದನ್ನ ನೋಡಿದ ರಾಯಣ್ಣ ಹೇಳ್ತಾನ, ಅಮ್ಮ ಚೆನ್ನಮ್ಮ ತಾಯಿ, ಬ್ರಿಟಿಷರ ಯೂನಿಯನ್ ಜಾಕ್ ಎಲ್ಲ ಕಡೆ ಹಾರಾಡಕ್ ಶುರು ಮಾಡಿದೆ ತಾಯಿ, ಅದನ್ನ ನಾನು ಹರ್ದು ಬೀಸಾಡಬೇಕು, ನೀ ನೀನು ನನಗೆ ಆಶೀರ್ವಾದ ಮಾಡಮ್ಮ ಅಂತ ಹೇಳಿ ಚೆನ್ನಮ್ಮ ತಾಯಿ ಹತ್ರ ಕೈ ಮುಗಿದು ಬೇಡ್ಕೋತಾನೆ. ಆಗ ಚೆನ್ನಮ್ಮ ತಾಯಿ ಹೇಳ್ತಾಳೆ, ರಾಯಣ್ಣ ನೀನೇನ್ ಮಾಡಬಲ್ಯೋ ಅಂತ. ಅದನ್ನ ಕೇಳಿಸಿಕೊಂಡ ರಾಯಣ್ಣ ಹೇಳ್ತಾನೆ, ಅಮ್ಮ ಈ ರಾಯಣ್ಣ ಒಮ್ಮೆ ಮಾತು ಕೊಟ್ರ ನೂರು ತಲೆ ತಂದು ನಿನ್ನ ಪಾದಕ್ಕೆ ಹಾಕ್ತಾನ ತಾಯಿ ಅಂತ ರಾಯಣ್ಣ ಒಮ್ಮೆ ಮಾತು ಕೊಟ್ರ ಅದ್ರಾಗ ತೊಂಬತ್ತೊಂಬತ್ತು ತಲೆ ಸಿಕ್ಕಿ ಇನ್ನು ಒಂದು ತಲೆ ಸಿಗ್ಲಿಲ್ಲ ಅಂದ್ರ ನನ್ನ ತಲೆಯನ್ನೇ ಕತ್ತರಿಸಿ ನಿನ್ನ ಪಾದಕ್ಕೆ ಹಾಕ್ತಾನ ತಾಯಿ ಅಂತ ಹೇಳ ಶಪಥ ಮಾಡ್ತಾನ. ಅದನ್ನ ಕೇಳಿಸಿಕೊಂಡ ಆ ಚೆನ್ನಮ್ಮ ಹೇಳ್ತಾಳ, ನೀ ಎಂತ ದೇಶ ಪ್ರೇಮಿ ರಾಯಣ್ಣ ಅಂತೇಳಿ ಕಣ್ಣು ತುಂಬ ನೀರು ತರ್ತಾಳ. ಅಷ್ಟೇ ಅಲ್ಲ, ಸಾವಿನ ಹಗ್ಗ ಕೊರಳಲ್ಲಿ ನೇತಾಡ್ತಿರ್ತೈತ್. ರಾಯಣ್ಣ ಬ್ರಿಟಿಷರಿಗೆ ಒಂದು ಕರೆ ಕೊಡ್ತಾನ, ಏನಂತ? ಏ ಕೆಂಪು ಮೋತಿಯ ಪರಂಗಿಗಳೇ, ನಾವೊಬ್ಬ ರಾಯಣ್ಣ ಸತ್ರ ಏನಂತ, ಮುಂದೆ ಮನೆಗೊಬ್ಬ ರಾಯಣ್ಣ ಹುಟ್ಟಿ ಬರ್ತಾನ್, ಮನೆ ಮನೆಗೂ ಕ್ರಾಂತಿಯ ಜ್ಯೋತಿಯನ್ನು ಬೆಳಗಿಸ್ತಾನ್. ಮುಂದೊಂದು ದಿನ ನೀವು ನಮ್ಮ ದೇಶವನ್ನ ಮಧ್ಯರಾತ್ರಿ ಬಿಟ್ಟು ಹೋಗುವಂತ ಪ್ರಸಂಗ ನಿಮಗೆ ಬರ್ತಂತ ರಾಯಣ್ಣ ಅಂದ ಹೇಳಿದ ಮಾತ. ರಾಯಣ್ಣ ಹೇಳಿದ ಹಾಗೆ ಬ್ರಿಟಿಷರು ನಮ್ಮ ದೇಶವನ್ನ ಮಧ್ಯರಾತ್ರಿನ ಬಿಟ್ಟು ಹೋಗುವಂತ ಕಾಲ ಬಂತ. ಏಯ್, ಇದು ಇತಿಹಾಸ. ಇತಿಹಾಸದ ಪುಟ ಪುಟದಲ್ಲಿ ಉಸಿರು ನಿಂತರು ಹೆಸರು ಉಳಿಬೇಕಾರ ದಮ್ಮ ಬೇಕಲೇ ದಮ್ಮ. ನಾನೇ ಈ ನಾನೇ ರೈತನ ರಾಜ್ಯದಲ್ಲಿ ರೌಟಿಗಳಿಗೆ ರಾಜ. ಹರೆಯದ ಹಕ್ಕಿಗಳನ್ನೇ ಕುಕ್ಕಿ ಕುಕ್ಕಿ ತಿನ್ನುವುದೆಂದರೆ ಈ ನಂಜೇಗೌಡರಿಗೆ ಏನೋ ಒಂಥರ ಮಜಾ.
ಹಾಗೆ ಈ ಊರಿನಲ್ಲಿ ನನಗೆ ಯಾರ ಎದುರುತ್ತರ ಕೊಟ್ಟರೆ ನಾನಾಗುವೆ ಅವರ ಪ್ರಾಣ ತೆಗೆಯುವ ಯಮರಾಜ. <laughs> ಲೇ ಧರ್ಮಗೆಟ್ಟ ಧರ್ಮರಾಜ್, ಈ ಊರಿನಲ್ಲಿ ನನ್ನೊಬ್ಬ ದೊಡ್ಡ ರೈತನಾಗಿ ನೇಗಿಲು ಹೊತ್ತ ಯೋಗಿಯಾಗುತ್ತಾನೆಂದು ತಿಳಿದುಕೊಂಡರೆ ನಿನ್ನ ತಮ್ಮ ಇಂದು ನನ್ನ ಬಲಗೈ ಬಂಟನನ್ನ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ಸೋಲಿಸಿ ನೀವು ಜಯ ಸಾಧಿಸಿದ್ರಿ ಎಂದು ತಿಳಿದುಕೊಂಡರೆ ನಾನು ಸುಮ್ಮನಿರುತ್ತಾನೆಂದು ತಿಳಿದುಕೊಂಡಿರುವೆ. ಆ ಹರಾಮ್ ಕೋರ್ ಎಂದು ಅದೇ ಸೇಡಿಗಾಗಿ ಸೌಂದರ್ಯ ಸಾಗರದಲ್ಲಿ ಸಂಚರಿಸುವ ನಿನ್ನ ತಮ್ಮನ ಹೆಂಡತಿಯನ್ನ ನನ್ನ ರಂಡೆಯನ್ನಾಗಿ ಮಾಡಿಕೊಂಡು ಈ ನಾಡಿಗೆ ನಾನೇ ರಾಜ್ಯ ಮಹಾರಾಜ ರಾಜ್ಯ ನರವ್ಯಾಘ್ರ ನಂಜೇಗೌಡನಾಗಿ ಮೆರೆಯದಿದ್ದರೆ ನನ್ನ ಹೆಸರು ನರಹಂತಕ ನರವ್ಯಾಘ್ರ ನಂಜೇಗೌಡನೇ ಅಲ್ಲ. ತಿರ್ಸೆಟ್ಟೆ ಲೇ ತಿರ್ಸೆಟ್ಟೆ ಲೇ ತಿರ್ಸೆಟ್ಟೆ,
ಆಚ ಕುರಿಯಾಗ ಹೋದ್ರು ನಾಯಿನ ಬಗಳ್ತಾವು, ಊರಾಗ ಬಂದ್ರು ನಾಯಿನ ಬಗಳ್ತಾವ. ಇವು ಹೆಣ್ಣಾಗೆ ಹುಟ್ಟಿಲ್ರಿಪ್ಪ ಇವ. ಊರಾಗ ಬಂದ್ರ ನಮ್ಮ ಕೆರ್ಕಮಟ್ಟಿನ ಅಗವತ್ತೆ ಅಂತ ಬಂದ್ರ ನಾಯಿ ಬೆನತ್ತಾವ. ಆ ಓಣ್ಯಾಗ ಹೋದ್ರ ನಮ್ಮ ಕ್ವಾಟಿ ರುದ್ರವತ್ತಲ್ ಅಲ್ಲಿ ಬೆನತ್ತಾವ. ನಾವು ಮನುಷ್ಯರ ಹೌದ್ರ ಅಂತೇನ್ರಿ ಅಪ್ಪ. ಯಾಕ್ರಿ ದನಿಯರ ಸಿಟ್ಟಿನ ಆವೇಶದಾಗ ಯಾರನ್ನೂ ಬೇಕತ್ತಿರಲ್ಲ?
ಬೇರೆ ಯಾರು ಅಲ್ಲ ತಿರ್ಸೆಟ್ಟೆ, ನಮಗೆ ಅವಮಾನ ಮಾಡಿದ ಧರ್ಮರಾಜನ ತಮ್ಮನನ್ನು.
ಯಾಕ್ರಿ ಅಪ್ಪರ ಅವ್ರಂತ ತಪ್ಪು ಕೆಲಸ ಮಾಡ್ಯಾರ ದನಿಯರ?
ತಪ್ಪು ಮಾಡಿದ್ದಾರೆ ತ್ರಿಶೆಟ್ಟಿ ಅವರು, ತಪ್ಪು ಮಾಡಿದ್ದಾರೆ. ಪ್ರತಿ ಸಾರಿ ನಮ್ಮೂರಿನ ಮಳೆಯಪ್ಪಪ್ಪಾಜಿ ಅವರ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನಾವೇ ಜಯ ಸಾಧಿಸುತ್ತಿದ್ದೆವು. ಆದರೆ ಈ ಸಲ ನನ್ನ ಬಲಗೈ ಬಂಟನನ್ನ ಸೋಲಿಸಿ ತಪ್ಪು ಮಾಡಿದ್ದಾರೆ ಬಡ ಕುನ್ನಿಗಳು ಎಂದು ಅದೇ ಸೇಡಿಗಾಗಿ ಅವರ ಬಾಳೆಯ ತೋಟವನ್ನು ಕತ್ತರಿಸಿ ಹಾಕಿ ಬಾ ಎಂದು ಕಳಿಸಿಕೊಟ್ಟಿರುವೆ ನನ್ನ ಬಲಗೈ ಬಂಟನಾದ ಮಾರಿಗುಡಿಯನ್ನು.
ಅಷ್ಟು ಮಾಡ್ರಿ ಸಾವುಕಾರ, ಆ ಮಕ್ಕಳನ್ನ ಮಣ್ ಅನ್ನ ತಿಂದ ಬದುಕಬಾರ್ದ್ರಿಪ್ಪ. ಮಣ್ಣ ಮಣ್ಣ ತಿಂದ ಬದುಕಬೇಕ್ರಿ ಆ ಮಂಗ್ಯನ ಮಕ್ಕಳ.
ಅಣ್ಣ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡಿಕೊಂಡು ಹೋಗೋದಕ್ಕೆ ನನಗೆ ಹಣ ಬೇಕಾಗಿತ್ತು.
ಸೋರ್ನಾ, ಮುನ್ನೂರ ಐವತ್ತು ಎಕರೆ ಆಸ್ತಿಗೆ ನೀನೇ ಒಡತಿಯಾಗಿರುವಾಗ ಹಣ ಕೇಳೋದಕ್ಕೆ ಯಾಕಮ್ಮ ಸಂಕೋಚ ಪಡ್ತಾ ಇದೀಯಾ? ಹೇಳಿ ಕೇಳಿ ದೇಶಗತಿ ಮಾಡ್ತಾನ ನಮ್ದ. ಎಷ್ಟು ಬೇಕಮ್ಮ ತಗೋ, ಸುತ್ತಾಡ್ಕೊಂಡ್ ಬಾ.
ಸರಿ ಅಣ್ಣ, ನಾನಿನ್ನು ಬರ್ತೀನಿ, ಬಾಯ್.
ಆಯ್ತು ಸೋರ್ನಾ, ಹೋಗಿ ಬಾ.
ಅಲ್ರಿ ಸಾವ್ಕಾರ, ಇಡೀ ಆಸ್ತಿ ಎಲ್ಲ ನಿಮ್ ಹೆಸರ್ಲಿ ಇರ್ಬೇಕ, ಈ ಸುವರ್ಣನ ಹೆಸರ್ಲಿ ಯಾಕೆ ಐತೆ ಅಂತೇನ್ರಿಪ್ಪ?
ನೋಡು ತ್ರಿಶೆಟ್ಟಿ, ಮುಂದೆ ನಾನು ಕೆಟ್ಟವನಾಗುತ್ತೇನೆಂದು ತಿಳಿದು ನನ್ನ ತಂದೆಯವರು ಜೀವಂತವಿರುವಾಗಲೇ ನನ್ನ ತಂಗಿ ಹೆಸರಿಗೆ ಆಸ್ತಿಯನ್ನು ಮಾಡಿ ಸತ್ತು ಹೋಗಿದ್ದಾರೆ.
ಓ ಹೋ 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 ಹೋ, ಹಿಂಗೈತೇನ್ರಿ ಇದು ಎಮ್ಮಿ ಬಳಸು ಯಾವಾರ? ಗೊತ್ತಾತಾಡ್ರಿಪ್ಪ ನಿಮ್ಮ ಯಾವಾರ.
ಏಯ್! ಸಾವಿರ ಕೊಟ್ರೆ ಟೇಷನ್ ನಂದು, ತಲೆ ತ- ತಲೆ ಕೆಟ್ರೆ ತೀರ್ಪು ನಂದು. ಏ ಸಾಟಿ ಹೊಡ ಸಾಟಿ ಹೊಡೆದ್ರೆ ಸರ್ಕಾರ ನಂದು. ಏ ಲೇ ಧರ್ಮಗೆಟ್ಟ ಧರ್ಮರಾಜ್, ನಿನ್ನ ತಮ್ಮನಾದ ಗಜೇಂದ್ರನನ್ನು ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ಸೋಲಿಸಿ ಸೋಲಿಸಿದರೆ ಅವನು ಸುಮ್ಮನೆ ಇರುತ್ತಾನೆಂದು ತಿಳಿದುಕೊಂಡೇನೋ ಬಡ್ಡಿಯ ಮಗನೇ. ನಾಳೆ ಇದೇ ಸೇಡಿಗಾಗಿ ನಿನ್ನ ಸಾಕು ಮಗದ ವಿಕ್ರಮನ ಮೇಲೆ ಕೋಟಾನೋಟಿನ ಜೋಳದ ಬಲೆ ಬೀಸಿ ಕೊನೆಗೆ ನಿನ್ನ ಮನೆತನವನ್ನು ಸರ್ವನಾಶ ಮಾಡಬೇಕೆಂದು ಪಣ ತೊಟ್ಟು ನಿಂತಿದ್ದಾನೆ ಈ ರೈತನ ರಾಜಲೇ ರೌಡಿ. ಏ ಧೈರ್ಯ ನನ್ನ ಹುಟ್ಟುಗುಣ, ಸಾಹಸ ನಾನು ಕಲಿತ ದಿನ. ಈ ಕಲಿಕಾಲ ಕಲಿಯುಗದಲ್ಲಿ ಹುಡುಗಿಯರು ನೋಡುವುದು ನನ್ನ ಯೌವನದ ಗುಣ. ಏ ಇದು ಅಂತ್ಯವಲ್ಲಲೇ ಮಗನ, ಆರಂಭ ಆರಂಭ ಆರಂಭ. ದನಿ, ನೀವು ಹೇಳಿದ ಹಾಗೆ ಧರ್ಮದಿಂದ ಬಾಳುತ್ತಿರುವ ಧರ್ಮರಾಜನ ಬಾಳೆ ತೋಟವನ್ನು ಸರ್ವನಾಶ ಮಾಡಿಕೊಂಡು ಬಂದಿದ್ದಾನೆ ಈ ನಿನ್ನ ಬಲಗೈ ಬಂಟ.
ಶಬ್ಬಾಷ್ ಮಾರಿಗುಡಿ, ಶಬ್ಬಾಷ್. ಮೆಚ್ಚಿದೆ ಈ ನಿನ್ನ ಸೂರತನಕ್ಕೆ. ಹಾರಬೇಕು ನಮ್ಮಿಬ್ಬರ ಪ್ರೀತಿಯ ಪತಾಕೆ ಗಗನದ ಎತ್ತರಕ್ಕೆ.
Okay boss, okay. ಗಂಡುಗಲಿ ಪುಂಡ ಹುಲಿ ಆಗಿ ನಮ್ಮ ವೈರಿಗಳ ರುಂಡವನ್ನು ಈ ಭೂಮಂಡಲ ತೂರದಿದ್ದರೆ ಮೇರ ನಾಮ್ ಮಾರಿಗುಡಿ ನಹೆ.
ಯಪ್ಪ ಸಾವ್ಕಾರ, ಚಂಡ ತೆಗದ ಅಷ್ಟೇ ಹಾಕ್ರಿಪ್ಪ, ಚಪಾತಿ ಹಿಟ್ಟು ಲಟ್ಟಿಸಂಗ್ ಲಟ್ಟಿಸಿ ಬಿಡುನ. ಯಾಕಂದ್ರ ನಾವು ಮಾಡಿದ ಮಜಾ ಕೊಟ್ಟಿದ ಸಜಾಲಿ ಕಾಮ.
ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ಬಾ ಗಜೇಂದ್ರ. ಮತ್ತೇನು ಸಂಚು ಮಾಡಿ ಹೊಂಚು ಹಾಕಲು ಬಂದಿರುವೆ ಈ ನಂಜೇಗೌಡನ ಅರಮನೆಗೆ?
ಛೇ ಛೇ, ಹೋಗೇನಿಲ್ಲ ಗೌಡ, ನಿಮ್ಮ ಆಳು ಮಕ್ಕಳು ನಮ್ಮ ಬಾಳಿ ತೋಟನ ಹಾಳು ಮಾಡ್ಯಾರಂತ, ಅದಕ್ಕ ಪರಿಹಾರ ಕೇಳಾಕ ಬಂದೀನಿ.
ಪರಿಹಾರ? ನಿಮ್ಮಂತ ಪರದೇಶಿಗಳಿಗೆ ಪರಿಹಾರ ಕೊಡೋನಲ್ಲ ಈ ಸಾವ್ಕಾರ್. ನೀವು ಸತ್ತ ಮೇಲೆ ನಿಮಗೆ ಪರಿಹಾರ ಕೊಡುತ್ತೆ ಸರ್ಕಾರ.
ಸರ್ಕಾರ, ಇಡೀ ಸರ್ಕಾರವನ್ನು ನಡೆಸುವ ಸರದಾರನನ್ನು ಓ ನಿನ್ನ ಕೈ ಮುಷ್ಟಿಯಲ್ಲಿ ಹಿಡಿದುಕೊಂಡು ನಮ್ಮಂತ ರೈತರಿಗೆ ಸೇರಬೇಕಾದ ಪರಿಹಾರದ ಹಣವನ್ನು ನೀನೊಬ್ಬನ ಎತ್ತಾಗಿಕೊಂಡು ಮೆರೆತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕು ಸರ್ಕಾರದಿಂದ ಪರಿಹಾರ? ಸುಮ್ಮನೆ ನನ್ನ ಬೆಳೆ ಹಾಳು ಮಾಡಿದ ಪರಿಹಾರ ಕೊಟ್ಟು ಬಿಡು. ಇರದಿದ್ದರೆ ಮುಂದೆ ನೋಡಿಕೋ ಈ ನಿನ್ನ ಜೀವನದ ಗತಿ.
ಅದು ಈ ನಂಜೇಗೌಡನಿಗೆ ಜೀವನದ ಗತೆ.
ಜೀವನದ ಮೇಲೆ ಆಸೆ ಇಟ್ಟುಕೊಂಡು ಹೆಚ್ಚು ಜೀವನ ಮಾಡವನಲ್ಲ ಈ ಸೌಕಾರ್. ಲೇ ಗಜ, ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನ ಬಲಗೈ ಬಂಟ ನನ್ನ ಸೋಲಿಸಿ ನೀವು ಜಯ ಸಾಧಿಸಿದರೆ ನಾನು ಸುಮ್ಮನಿರುತ್ತಾನೆಂದು ತಿಳಿದುಕೊಂಡಿರುವೆ ಆರಾಮ್ ಕೋರ್. ನಿನ್ನ ಬಾಳೆಯ ತೋಟವನ್ನು ಕತ್ತರಿಸಿ ಹಾಕಿದಂತೆ ನಿನ್ನನ್ನು ಕತ್ತರಿಸಿ ಹಾಕುವ ಖತರ್ನಾಯಕ ಖಳನಾಯಕ ನಾನಾಗುವೆ ಮಗನೇ. ಎಚ್ಚರದಿಂದ ಮಾತನಾಡಲೇ ಬಡಕುಣ್ಣೆ.
ಲೇ ನನಗೆ ಎಚ್ಚರ ಹೇಳುವ ಹುಚ್ಚ ಗೌಡ, ನೀನೊಬ್ಬ ದೊಡ್ಡ ಸವಕಾರಿನೆಂದು ತಿಳಿದು ಸಲ ಮಾಡಿದು ಸೋತ ಹೋಗುವ ಜಾತಿ ನಾನಲ್ಲೇ ಮಗನ. ನನ್ನನ್ನು ಕತ್ತರಿಸುವ ಖಳನಾಯಕ ನೀನಾದರೆ ನಿಮ್ಮಂತ ಬಂಡ ಸಿಂಹದ ರುಂಡ ಹರಿಸುವ ಪುಂಡ ಹುಲಿ ನಾನು. ನೀನು ಎಚ್ಚರಲೇ ಮಗನೇ.
ಲೇ ಗಜೇಂದ್ರ, ತೂ ಬಂಡ ಹುಲಿ ಅಂದು ಗಂಡುಗಳಲ್ಲಿ ತೋರಿಸಿದರೆ ನಾವೇನು ಅಂಜಿ ಓಡಿ ಹೋಗುತ್ತಾರೆಂದು ತಿಳಿದುಕೊಂಡಿರುವೇನೋ ಹರಾಮ್ ಕೋರ್. ನಿನ್ನ ಎದೆಗೆ ಗುಂಡು ಹಾಕುವ ಗಂಡುಗಲಿ ನಾನು ಮಗನೇ. ಹಾ ತಾಳು ಮಗನೇ.
ಲೇ ಗೌಡ, ಹಿಂಡು ಕುರಿಗಳ ಹಾಲು ಕುಡಿದ ಈ ಗಂಡೆದೆಯ ದೇಹ ಈ ನಿನ್ನ ಗುಂಡಿಗೆ ಎದುರುವ ಗಂಡು ನಾನಲ್ಲೇ ಮಗನ. ನಿನ್ನನ್ನು ತುಂಡು ಬಡದು ತೂರುವೆ ಈ ರೈತನ ರಾಜನಲ್ಲಿ. ಸುಮ್ಮನೆ ನಮ್ಮ ಪರಿಹಾರ ಕೊಟ್ಟು ಇಲ್ಲಿಂದ ಪಾರಾಗಿ ಬಿಡ.
ಲೇ ತಮ್ಮ, ಕಂಡ ಕಂಡವ್ರಿಗೆಲ್ಲ ಪರಿಹಾರ ಕೊಡಾಕ ಸೊಸೈಟಿ ಗುಣ ಮಾಡಿ ಲೇ ತಮ್ಮ. ಪಕ್ಕ ನಮ್ಮ ಗೌಡ ಮನೆ ಐತ್ರಿ. ಕಾಮ ಎತ್ತಿರಿಂದ ಮಾತಾಡ, ಹುಚ್ಚಾಗ ಮೀನ ಇಡು ಯಾವಾರ ಅಲ್ಲಿದ.
ನಮಗೆ ಎಚ್ಚರಿಕೆ ಮಾತು ಹೇಳ್ತೀನಿ ಹುಚ್ಚುಳ್ಳೆ ಮಕ್ಕಳ್ರ್ಯಾ, ಸುಮ್ಮನೆ ನಮ್ಮ ಗಜೇಂದ್ರನಿಗೆ ಪರಿಹಾರನ ಕೊಟ್ಟು ನನ್ನ ಆಸ್ತಿಯನ್ನು ನನಗೆ ಬಿಟ್ಟುಕೊಡಿ, ಇಲ್ಲದಿದ್ದರೆ ಕೊಚ್ಚಿ ಹಾಕಿ ಬಿಡುವೆ ನಿಮ್ಮೆಲ್ಲರನ್ನು.
ಏ ಸೊಕ್ಕಿನ ಕುಣ್ಣಿ ವಿಕ್ರಮ, ಈ ದರ್ಪದ ಕೋಟೆಯೊಳಗೆ ಸರ್ಪದಂತೆ ಸಜ್ಜಾಗಿ ಈ ನಮ್ಮ ದಣಿ ಎದುರು ನಿಂತ ಮಾತನ ನೀನ್ಯಾವಲ್ಲಿ ಬಚ್ಚ.
ಲೇ ಲುಚ್ಚ, ಹತ್ತು ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಗಳ ಕತ್ತು ಕೊಯ್ಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಸೆಡ್ಡು ಹೊಡೆದು ಇಂದು ನಿಮ್ಮ ಶಿರ ಕತ್ತರಿಸಲು ಬಂದ ಸಿಂಹದ ಮರಿ ನಾನು.
ಸಿಂಹದ ಮರೆ.
ಅಂದರೆ ಸತ್ತು ಹೋದ ಸಂಜೀವಪ್ಪನ ಬಚ್ಚ ಲೇ ಲುಚ್ಚ, ಸಿಂಹದ ಮರಿಯೆಂದು ಸಮರ ಸಾಧಿಸಿ ಸೇಡು ತೀರಿಸಿಕೊಳ್ಳಲು ಬಂದರೆ ನಾನೇನು ಕೈಗೆ ಬಳೆ ತೊಟ್ಟಿಲ್ಲ. ಕಾಡಿನ ಖಡ್ಗ ಮೃಗ ನಾನಾಗಿ ನಿನ್ನ ಹೊಟ್ಟೆಯನ್ನು ಹರಿದು ಹಾಕುವೆ ಇದೇ ನನ್ನ ಭದ್ರಕೋಟೆಯಲ್ಲಿ.
ಲೇ ತಮ್ಮ ವಿಕ್ರಮ, ಅಂದ ಕಳ್ಕೊಂಡ ಆಸ್ತಿ ಇಂದ ನೀ ಸಿಗಾಕ್ ಸಾಧ್ಯವಿಲ್ಲ ತಮ್ಮ, ಸುಮ್ಮನೆ ಹೊರಟು ಹೋಗ್ಬಿಡ.
ಸಾಧ್ಯವಾಗದಿದ್ದರೆ ಸತ್ತು ಹೋಗಬೇಕಾಗುತ್ತೆ ತ್ರಿಶೆಟ್ಟಿ ನಮ್ಮ ಕೈಯಲ್ಲಿ. ಸುಮ್ಮನೆ ವಿಕ್ರಮನ ಜಮೀನು ಕೊಟ್ಟು ನನ್ನ ಪರಿಹಾರ ನಮಗೆ ಕೊಟ್ಟು ಬಿಡು.
ಲೇ ಕೆಟ್ಟ ಕುನ್ನಿ, ಪರಿಹಾರ ಕಂಡ ಕಂಡವರಿಗೆ ಪರಿಹಾರ ಕೊಡಲು ನಾನೇನು ದಾನ ಸೂರ ಕರ್ಣನಲ್ಲ, ಪ್ರಾಣ ಪ್ರಾಣ ತೆಗೆಯುವ ಯಮರಾಜ ಮಗನೇ.
ಲೇ ನಂಜೇಗೌಡ, ಯಮರಾಜನೆಂದು ಅಟ್ಟಹಾಸದಿಂದ ಮೆರೆಯುತ್ತಿರುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನ ಮೆಟ್ಟಿ ಸೀಳುವ ಪುಂಡ ಹುಲಿ ನಾನು.
ಪುಂಡ ಹುಲಿ, ನಿಮ್ಮಂತ ಪುಂಡ ಹುಲಿಗಳಿಗೆ ಗಂಡ ನಮ್ಮ ದನಿ ಇರುವಾಗ ನಮ್ಮ ದನಿಯನ್ನು ಮೆಟ್ಟಿ ಸೀಳಲು ಬಂದರೆ ಇದೇ ನನ್ನ ಲಾಂಗಿನಿಂದ ನನ್ನ ಕೆಟ್ಟ ಶರೀರವನ್ನು ಮೆಟ್ಟಿ ಸೀಳುವೆ. ನೀನು ಬಲು ಎಚ್ಚರ.
ಲೇ ನನಗೆ ಎಚ್ಚರ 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 ಹುಚ್ಚ ಸೋಳಿ ಮಕ್ಕಳ್ರ, ಮೆಟ್ಟಿ ಸೀಳಲು ಬಂದರೆ ಈ ಕೆಟ್ಟ ಹುಲಿ ತಿನ್ನೋದು ಹಸಿರು ಲೇ ಮಗನ. ನಿಮ್ಮಂತ ಕೆಟ್ಟ ಶ್ರೀಮಂತರ ಹಸಿ ಮಾಂಸ ತಿನ್ನೋದು ನೆನಪಿನಲ್ಲಿಟ್ಟುಕೋ.
ಲೇ ಬಡ ಭಿಕಾರಿ ನನ್ನ ಮಕ್ಕಳ್ರ, ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ಕರ್ಮ ಕರ್ಣ ತುಂಬಿದ ಈ ನಿಮ್ಮ ಕೆಟ್ಟ ಶರೀರನ ಮೆಟ್ಟಿ ಒದ್ದು ಸೀಳಬೇಕಾಗುತ್ತದೆ ಮಕ್ಕಳ. ಸುಮ್ಮನೆ ತಿಕ್ಕ ಮುಚ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ.
ಲೇ ಗೌಡ, ಸುಟ್ಟು ಹಾಕುವುದಕ್ಕಿಂತ ಮುಟ್ಟಿ ನೋಡ್ಲೇ ಗೌಡ. ಇದೇ ನನ್ನ ಖಡ್ಗದಿಂದ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕಿ ಮುಚ್ಚಿ ಬಿಡುವೆ ಈ ರೈತನ ರಾಜ್ಯದಲ್ಲಿ.
ಲೇ ರಣವಿಕ್ರಮ್, ಮಚ್ಚು ತೋರಿಸಿ ಕೊಚ್ಚಿ ಹಾಕುವ ಗಂಡು ಯಾವನು ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಹುಟ್ಟಿದ್ದ ಯಾದರೆ ಅವರ ರುಂಡವನ್ನು ತೆಗೆಸಿ ಚೆಂಡು ಹೂವಿನ ಸರಮಾಲೆ ಮಾಡಿ ಕೊರಳಿಗೆ ಹಾಕಿಕೊಳ್ಳಬಲ್ಲ ಈ ಸೌಕಾರ್.
ಲೇ ಸೊಕ್ಕಿನ ನಂಜೇಗೌಡ, ರುಂಡ ಕತ್ತರಿಸುವ ನಿನ್ನಂತ ಗೋಂಡಾಗಳಿಗೆ ಈ ಗಂಡು ಹುಲಿ ರೊಚ್ಚಿಗೆದ್ದು ನಿಂತರೆ ನಿನ್ನಂತ ಗೋಂಡಾಗಳ ಗುಂಪನ್ನೇ ನುಂಗಿ ನೀರು ಕುಡಿದು ಬಿಟ್ಟಿತ್ತು ಈ ರಾಜ ಹುಲಿ.
ರಾಜ ಹುಲಿ ಎಂದು ರೊಚ್ಚಿಗೆದ್ದು ಮಾತನಾಡಬೇಡ ವಿಕ್ರಮ. ಒಂದು ವೇಳೆ ಮಾತನಾಡಿದೆ ರೊಚ್ಚಿಗೆದ್ದು ನಿನ್ನನ್ನು ಮರ್ದನ ಮಾಡಬೇಕಾಗುತ್ತೆ. ನೀನು ಬಲು ಎಚ್ಚರ.
ಲೇ ತುತ್ತು ಕೂಳಿಗೆ ಶ್ರೀಮಂತರ ಮನೆ ಕಾಯುವ ನಾಯಿ ನನ್ನ ಮಗನೇ, ನೀನು ಲಾಂಗೆತ್ತಿದ್ರೆ ಈ ರೈತನ ಕೊಟ್ಟು ನಿನ್ನ ಕೊರಳಿಗೆ ಬಿತ್ತೆಂದು ತಿಳಿದುಕೋ. ಸುಮ್ಮನೆ ನಮ್ಮ ಹಣ ಕೊಡಬೇಕು ಒಂದು.
ನಿಮ್ಮ ಹೆಣ ಬೀಳ್ಬೇಕು ಒಂದು.
ಯಪ್ಪ ಸಾವ್ಕಾರ, ಹಾಕಬ್ಯಾಡ್ರಿಪ್ಪ ನನ್ನ ಗುಂಡ. ನಾ ಏನು ತಪ್ಪು ಮಾಡೀನ್ರಿ? ರೊಕ್ಕ ಎಷ್ಟು ಬೇಕು ನಿನಗೆ ಇವತ್ತ?
ನಮ್ಮ ಬಾಳೆಯ ತೋಟ ಹಾಳು ಮಾಡಿದ್ದಕ್ಕಾಗಿ ಒಂದು ಲಕ್ಷ ಹಣ ಕೊಡ್ಬೇಕ.
ಬರೀ ಒಂದ ಲಕ್ಷ ಏನ್ಲಿ ಕುರ್ಸಾಲೆ?
ಅಷ್ಟ ಕೊಡಲೇ ಮಗನೇ.
ಮಾ ನಮ್ಮ ದನಿಯರ್ದು ಉಳಿಗಡ್ರಿ ರೊಕ್ಕ, ರೇಲೇದ ರೊಕ್ಕ, ರಗಡ ಮನಿ ಮುರಿದು ಕಿಲಿ ಹಾಕಿಟ್ಟು ಒಳಗೆ ಚಜುರಿಯಾಗ. ಈ ಮಂದಿ ಕೊಳ್ಳ ಬಂಗಾರ ಐತಲ್ಲ ನಮ್ದಲ್ಲಿ ಕಾಮ ಅದ, ನಮ್ಮ ಮನ್ಯಾಗ ತುಡುಗು ಮಾಡ್ತಾರಂತ ಇಟ್ಟು ಕೊಟ್ಟಿವಿ ಅವ್ರಿಗೆ. ಒಂದೇ ನಿಮಿಷ ತರ್ತೀವಿ ತಡಿಲಿ ಕೈದೋರ. ತಗೋಲಿ ತಮ್ಮ ನಿಮ್ ಪರಿಹಾರ ಮುಗೀತಲ್ಲ ನಮ್ಮ ನಿಮ್ಮ ಯಾವಾರ. ಹೋರಪ್ಪ ಹಾಳ ಕೆರಿಮಡಿ ಕಡೆ.
ಲೇ ತಿರ್ಸಟ್ಟಿ, ಇಷ್ಟಕ್ಕೆ ಈ ವ್ಯವಹಾರ ಮುಗೀತೆಂದು ತಿಳಿಯಬೇಡ. ನನ್ನ ಆಸ್ತಿಯನ್ನು ನನಗೆ ಬಿಟ್ಟು ಕೊಡದಿದ್ದರೆ ಬೇಟೆ ಆಡುವುದಕ್ಕೆ ಈ ಬೇ ಈ ಬೆಟ್ಟದಲ್ಲಿ ಸದಾ ಸಿದ್ಧ. ಬರ್ತೀನಿ. This is my challenge.
ಲೇ ಹೇಳಿ ನನ್ನ ಮಕ್ಕಳ, ಒಂದು ಆಗ್ಬೇಕಾದ್ರೆ ಸೊನ್ನೆ ಇರಲೇಬೇಕು. ಅಂದ ಹಾಗೆ ಮಹಾಭಾರತದಲ್ಲಿ ಶಕುನಿ ಅಂತ್ಯ ಒಡಲು ಶ್ರೀಕೃಷ್ಣ ಬಂದಂತೆ ನಿಮ್ಮ ಅಂತ್ಯ ಆಡಲು ಈ ಗಜೇಂದ್ರ ಬಂದೇ ಬರುತ್ತಾನೆ. ಲೇ ಮಗನ, ಬರ್ತೀನಿ ಲೇ ಮಗನ, ಬರ್ತೀನಿ. ಮುಂದಿನ ಪ್ರವೇಶದಲ್ಲಿ ನಿಮ್ಮ ತುಳಿದೇ ತುಳಿತೀನಿ.
ಹೋಗು ಹೋಗು ವಿಕ್ರಮ ಹೋಗು. ನಿನಗೇನು ತಿಳಿಯಬೇಕು ಈ ನಂಜೇಗೌಡನ ಕಾರ್ಯಸ್ಥಾನದ ಕುತಂತ್ರ. ಲೇ ವಿಕ್ರಮ, ನೀನಿನ್ನೂ ತಲೆ ಮಾಲಿನ ಮಾಂಸಾರದ ಹಸುಗುಸು. ನೀನೇನು ಬಲ್ಯೋ ನನ್ನ ಪರಾಕ್ರಮ. ನಿನ್ನಂತ ಬೆಟ್ಟದ ಹುಲಿ ಜೊತೆ ಬೇಟೆ ಆಡಲು ಈ ನಂಜೇಗೌಡ ಸದಾ ಸಿದ್ಧನಿರುತ್ತಾನೆ. ಸೆಂಗಲ್ಲಾಗಿ ಸಿಂಹ is waiting. ನಿನ್ನಲ್ಲಿ ತಾಕತ್ತನ್ನೋದಿದ್ರ ಮುಂಜಾನೆ ಬಾ, ಬ್ಯಾಡಾದ್ರ ಮಧ್ಯಾಹ್ನಕ್ಕೆ ಬಾ, ಬೇಕಾದ್ರೆ ಸಂಜೆಗೆ ಬಾ, ಮಧ್ಯರಾತ್ರಿ ಬಾ. ಈ ಸಿಂಹ ನಿನಗಾಗಿ ವೇಟ್ ಮಾಡ್ತಾ ಇರುತ್ತ. ಬಾರೋ ನಿನ್ನ ನಾಯನ್.
ನೋಡಿ ಬಾಸ್, ಆ ತುತ್ತು ಕೂಳಿಗೆ ಗತಿ ಇಲ್ಲದ ಬಡ ಕುಣ್ಣಿಗಳನ್ನು ಈ ದೇಶಗತಿಯ ಮನತಿನಿಂದ ಬಿಟ್ಟಿದ್ದೇ ತಪ್ಪಾಯಿತು. ನೀವು ಆರ್ಡರ್ ಮಾಡಿದರೆ ಇಷ್ಟೊತ್ತಿಗೆ ಅವರ ರುಂಡವನ್ನು ಕತ್ತರಿಸಿ ಬಿಡುತ್ತಿದ್ದೆ.
ಹಾಯ್ ಮಿತ್ರ, ಕಂಡ ಕಂಡವರ ರುಂಡ ಹಾರಿಸುವ ಪುಂಡ ಈ ಯಮರಾಜ ಇರುವಾಗ ಯಾರನ್ನು ಹಾರಿಸಬೇಕು ಹೇಳು ಮಿತ್ರ, ಈಗಲೇ ಹೋಗುವೆ ಈ ಕ್ಷಣದಲ್ಲಿ.
ಬೇರೆ ಯಾರು ಅಲ್ಲ ಮಿತ್ರ, ನಮಗೆ ಬದ್ಧ ವೈರಿಗಳಾದ ವಿಕ್ರಮ್ ಹಾಗೂ ಗಜೇಂದ್ರನ ರುಂಡ ಹಾರಿಸಬೇಕು.
ಓಕೆ ಮಿತ್ರ, ಓಕೆ. ಈ ಹಿಂದೆ ಅವರನ್ನ ವಿಕ್ರಮನ ನನಗೂ ಎಚ್ಚರಿಕೆ ಗಂಟೆ ಬಾರಿಸಿದ್ದ. ಈ ಈಗ ನೀನು ಹೂ ಎಂದರೆ ಈಗಲೇ ಹೋಗುವೆ ಈ ಕ್ಷಣದಲ್ಲಿ.
ನಿಲ್ಲು ರಾಜ, ನಿಲ್ಲು. ಆ ವಿಕ್ರಮನ ರುಂಡ ಹಾರಿಸುವುದಕ್ಕಿಂತ ಮುಂಚೆ ಈ ತಿರ್ಶೆಟ್ಟಿ ಎದೆಗೆ ಹಾಕು ಗುಂಡು.
ಲೇ ತ್ರಿಸಟ್ಟಿ, ನನ್ನ ಮಿತ್ರ ಒಮ್ಮೆ ಆರ್ಡರ್ ಮಾಡಿದ್ರೆ ಮುಗಿದ್ಲೇ ಮಗನೇ ನಿನ್ನ ಕತೆ.
ಯಪ್ಪ ಸಾವ್ಕಾರ, ಹಾಕ್ಬ್ಯಾಡ್ರಪ್ಪ ನನಗೆ ಗುಂಡು. ನಾ ಏನ್ ತಪ್ಪು ಮಾಡೀನಿ ಕುರುಸಾಲೆ?
ಲೇ ತಿರ್ಶೆಟ್ಟಿ, ಅದು ಈ ನಂಜೇಗೌಡನ ಅಪ್ಪನೇ ಇಲ್ಲದ ಬಡ ಭಿಕಾರಿ ನನ್ನ ಮಕ್ಕಳಿಗೆ ಹಣ ಕೊಟ್ಟಿದೆಯಲ್ಲ ಮಗನೇ, ಅದು ತಪ್ಪು. ಆ ತಪ್ಪಿಗಾಗಿ ಈ ಶಿಕ್ಷೆ.
ಹಾಕ್ಬ್ಯಾಡ್ರಿ ದನಿಯರ, ನನಗೆ ತೋರಿಸ್ಬ್ಯಾಡ್ರಿ ದನಿಯರ, ನನಗೆ ಬಂದೂಕ ತೋರ್ಸಿರು ಬರ್ತಾವ್ರಿ ಒಲ್ಯಾಗ ಒಂದಕ್ಕ. ನೋಡ್ರಿ ಸಾವ್ಕಾರ, ನಾ ನಿಮ್ಮನ್ನ ಕೇಳಾರ ದುಡ್ಡು ಕೊಡೋದಕ್ಕೆ ಕರೆ ಐತ್ರಿ, ಆದ್ರ ನಾ ಕೊಟ್ಟ ದುಡ್ಡು ಒರಿಜಿನಲ್ ರೀಪ, ಪಕ್ಕಾ ಡೂಪ್ಲಿಕೇಟ್ ಅದಾವ. ಆ ಧರ್ಮರಾಜನ ಮನೆಯ ಕೋಟ ನೋಟಿನ ಯಾವ ರೆಡಿ ಆಕತ್ತೈತ್ರಿ. ಆಗ ನಮ್ಮ ವಿಜಯ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಒಂದು ಫೋನ್ ಮಾಡ್ಬಿಡ್ರಲ್ಲ, ಆಗ ಮಕ್ಕಳ ಜೇಲ ಕಂಬ ಎನಿಸ್ತಾರ. ನಾವು ದಿಲ್ಲಿ ದರ್ಬಾರಾಗಿ ಹುಲಿ ಹಂಗ ಮೆರುನಿ ಹೆಂಗೈತೆ ದನಿಯರ ನನ್ನ ಐಡಿಯಾ.
ಮೆಚ್ಚಿದೆ ತಿರ್ಶೆಟ್ಟಿ, ಮೆಚ್ಚಿದೆ ನಿನ್ನ ಬುದ್ಧಿವಂತಿಕೆಯ ಮಾತಿಗೆ. ನೀನು ಗುಡ್ಡ ಗಂವಾರಗಳಲ್ಲಿ ಕುರಿಕಾದರೂ ಚಾತುರ್ಯತನ ಅನ್ನೋದು ನಿನ್ನಲ್ಲಿದೆ ತಿರ್ಶೆಟ್ಟಿ. ಈಗಿಂದೀಗಲೇ ಇನ್ಸ್ಪೆಕ್ಟರ್ ವಿಜಯನಿಗೆ ಫೋನ್ ಮಾಡಲೇಬೇಕು. ಹಲೋ ಇನ್ಸ್ಪೆಕ್ಟರ್ ವಿಜಯ್, ನಾನು ಈ ಊರ ಅಗರ್ಭ ಶ್ರೀಮಂತ ನಂಜೇಗೌಡ ಮಾತಾಡೋದು.
ಹೇಳಿ ಸರ್. ಹೇಳಿ ಗೌಡ್ರೆ.
ಧರ್ಮರಾಜನ ಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ನಡೆಯುತ್ತಿದೆ.
ಹೌದಾ?
ನೀನು ಈಗಿಂದ ಈಗಲೇ ಹೋಗಿ ಆ ಬಡಕುನ್ನಿಯನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಒದ್ದು ಕರ್ಕೊಂಡು ಬರಬೇಕು.
ಆಯ್ತು ಗೌಡ್ರೆ.
This is my order.
Okay ಗೌಡ್ರೆ.
Immediate you can go.
Yes sir.
ಲೇ ಧರ್ಮರಾಜ್ ಮಗನ, ನೀನಿನ್ನು ಇದೆ ನಂಜೇಗೌಡ ಕಟ್ಟ ಟ್ರೀಟ್ಮೆಂಟ್ಗೆ ಜೈಲ್ ಕಂಬಿ ಎನಿಸಲೇಬೇಕು. ಲೇ ಮಾರಿಗುಡಿ, ಇದೇ ಸಂತೋಷದಲ್ಲಿ ಒಳಗಡೆ ಹೋಗಿ ರಾಯಲ್ ಸ್ಟಾಗ್ ವಿಸ್ಕಿಯನ್ನು ತೆಗೆದುಕೊಂಡು ಬಾ, ಮಜಾ ಮಾಡೋಣಂತ.
ಆಯ್ತು ಬಾಸ್, ಈಗಿಂದ ಈಗಲೇ ಹೋಗಿ ರಾಯಲ್ ಸ್ಟಾರ್ ಡ್ರಿಂಕ್ಸ್ ಅನ್ನು ತೆಗೆದುಕೊಂಡು ಬರುತ್ತೇನೆ.
ಲೇ ಲೇ ತ್ರಿಸಟ್ಟಿ, ಇದೇ ಖುಷಿಗಾಗಿ ಆ ಪಕ್ಕದ ಮನೆ ಪದ್ಮಾಳಿಗೆ ಫೋನ್ ಮಾಡಿ ಬರ ಹೇಳು. ನಮ್ಮನ್ ನಮ್ಮಂದಿಗೆ ಹಾಡಿ ಕುಣಿಯಲಿ.
ಆತ್ರಿ ದನಿಯರ, ಆತ್ರಿ ದನಿಯರ, ನಾ ಇರಕ್ಕಿಲ್ಲ, ನೀವ್ಯಾಕೆ ಕಳಿಸ್ತೀರಿ? ನಿಮ್ಮ ಕೈಯಾರ ಕೈ ಚೀಲ ಆಗಿ ಬಂದಿನಿ ಇಲ್ಲಿಗೆ. ಹಲೋ ಹಲೋ ಪದ್ಮವ್ನವ, ನಾನವ ಮಾತಾಡೋದು ಹುಟ್ಟೇಶಪ್ಪ. ನಮ್ಮ ಗೌಡ್ರದ ಇವತ್ತು ಬರ್ತಡೇ ಐತವ, ಹಸನ್ ತಂಗ ಜಳಕ ಮಾಡಿ ಬಗ್ಗ ಬಗ್ಗ ಆಗಿ ಇಲ್ಲಿ ಪೌಡ್ರ ಇಲ್ಲಿ ಪೌಡ್ರ ಅಗದಿ ಅದ ವಾಸನೆ ಬರ್ಬೇಕ. ಇಲ್ಲಿ ಕಂದ್ರ ನಾವು ಕರ್ಕೊಳಂಗಿಲ್ಲ ಮತ್ತ, ಅಂದ್ರ ಮಧ್ಯಾಹ್ನ ಹಂಗ ಐತಿ ಈಗ ಅದ. ದನ್ಯಾರ ಬರ್ತಾರಂತ್ರಿ ಇಲ್ಲಿ ಬೆನಕನಾರ ಭೀಮನಗುಡಿ ಮನೆ ಕತ್ತರಿ ಏನ ಬಸ್ಸಿಗೆ ನಿಂತಾರಂತ್ರಿ, ಬಂದವ್ರ ಚಲನ ಮಾಡ್ತಾರ ದನ್ಯಾರ.
ಬೇಗನೆ ಬಾ ಅಂತ ಹೇಳುನ ತಿರ್ಸಟ್ಟಿ. ಈ ನಂಜೇಗೌಡನಿಗೆ ಕಾಮದ ಪಿತ್ತು ನೆತ್ತಿಗೇರಿದೆ, ತಣಿಸುವಂತೆ ಬಾ ಅಂತ ಹೇಳು.